Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಗಲೀಜಾಗಿರುವಂಥ ಟಾಯ್ಲೆಟ್ ರೂಮ್ನ ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನೀವು ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ, ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಆ ನೀರಿಗೆ ನಿಮ್ಮ ಮನೇಲಿ ಸ್ವಲ್ಪ ಸರ್ಫ್ ಇದ್ದರೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿ. ಸರ್ಫ್ ಹಾಕಿದಾದಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಬೇಕಾಗತ್ತೆ. ನೀವು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ರೆ ಆಗಲ್ಲ, ಸ್ವಲ್ಪ ಜಾಸ್ತಿನೇ ಹಿಂಡ್ಕೋಬೇಕಾಗತ್ತೆ ಫ್ರೆಂಡ್ಸ್. 1, 1.5 ಅಥವಾ 2 ನಿಂಬೆಹಣ್ಣನ್ನ ನೀವು ಹಿಂಡ್ಕೊಬೇಕಾಗತ್ತೆ. ನೋಡಿ, ಹಿಂಡಿದ್ದಾದಮೇಲೆ ನೋಡಿ, ಇದು ಒಂದು ಒಳ್ಳೆ ರೀತಿ ಒಂದು ಸೊಲ್ಯೂಷನ್ ರೆಡಿ ಆಯಿತು. ನೋಡಿ, ನಾವು ಗಿಡಗಳೆಲ್ಲ ಮನೆ ಹತ್ರ ನೆಟ್ಟಿರ್ತೀವಿ, ಅದ್ರ ಮೇಲೆಲ್ಲ ಫಂಗಸ್ ಥರ ಎಲ್ಲ ಬಂದಿರುತ್ತೆ. ಅದಕ್ಕೆ ನೀವು ಈ ಗಿಡಗಳ ಮೇಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಅಥವಾ ಬುಡಕ್ಕೆ ನೀರನ್ನ ಹಾಕೋದ್ರಿಂದ ಆ ಫಂಗಸ್ ಎಲ್ಲ ಹೊಟ್ಟೋಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಾವು ಅರಿಶಿನ ಮತ್ತು ಸರ್ಪ್ ಹಾಕಿದಾಗ ಈ ಥರ ಕೆಂಪು ಕಲರ್ ಇರುತ್ತೆ. ನಾವು ನಿಂಬೆಹಣ್ಣ ಚೆನ್ನಾಗಿ ಸ್ವಲ್ಪ ಹಾಕಿದ್ಮೇಲೆ ಅದು ಮತ್ತೆ ಹಳದಿ ಬಣ್ಣ ಆಗುತ್ತೆ. ನೋಡಿ, ಹಳದಿ ಬಣ್ಣ ಆದಮೇಲೆ ನೀವು ಇದನ್ನು ಗಿಡಕ್ಕೆ ಹಾಕಬೇಕಾಗತ್ತೆ. ಪೂರ್ತಿ ಅಂದರೆ ಕೆಂಪಾಗಿರ್ಬೇಕಂದ್ರೆ ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಹಳದಿ ಬಣ್ಣ ಬರಬೇಕದು ಪೂರ್ತಿ. ನಾವು ನಿಂಬೆಹಣ್ಣು ರಸ ಹಿಂಡಿದ ತಕ್ಷಣ ಅದು ಪೂರ್ತಿ ಹಳದಿ ಬಣ್ಣ ಬರುತ್ತೆ. ಅದಾದಮೇಲೆ ನೀವು ಇದನ್ನೇನಾದರೂ ಗಿಡಕ್ಕೆ ಬಳಸಿದ್ದೆ ಆದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಹುಳ ಎಲ್ಲ ಏನೂ ಬೀಳೋದಿಲ್ಲ. ನೀವು ಇದನ್ನು ಎಲೆ ಮೇಲೆ ಎಲ್ಲ ಫಂಗಸ್ ಥರ ಏನಾದರೂ ಹಾಕಿದರೆ ಅಲ್ಲಿ ಸಹ ನೀವು ಸ್ಪ್ರೇ ಮಾಡೋದ್ರಿಂದ ಅದೆಲ್ಲ ಹೊಟ್ಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ tips ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಪೂರ್ತಿ ಎಲ್ಲ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಹಾಗೆ ನೀವು ಸ್ಪ್ರೇ ಮಾಡಿ ಸಹ ಹಾಕ್ಬೋದು, ಇಲ್ಲ ಈ ಥರ ಸಹ ನೀವು ಹಾಕ್ಬೋದು ಫ್ರೆಂಡ್ಸ್. ನೋಡಿ, ಎಲ್ಲ ಗಿಡಕ್ಕೂ ನೀವು ಯಾವ ಗಿಡಕ್ಕೆ ಬೇಕಾದರೂ ನೀವು ಇದನ್ನು ಬಳಸ್ಬೋದು. ಸ್ವಲ್ಪ ಸ್ವಲ್ಪ ಆಗಿ ಎಲ್ಲ ಗಿಡಕ್ಕೆ ಹಾಕಿದ್ದೆ ಆದರೆ ಗಿಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ಮತ್ತು ಯಾವತ್ತೂ ಆ ಥರ ಹುಳ ಬೀಳೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾವು ಮೇಲೆ ಏನೋ ಫ್ಲಾಸ್ಕಲ್ಲಿ ಅಥವಾ ಬಾಟ್ಲಲ್ಲಿ ಒಳಗಡೆ ಮೇಲೆ ತೊಳೆದ್ಬಿಡ್ತೀವಿ, ಆದರೆ ಒಳಗಡೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರ ಇದ್ದಾಗ ನೋಡಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು ಉದ್ದ ಬ್ರಷ್ ತೊಗೊಬೇಕಾಗತ್ತೆ ನೀವು. ಅದಕ್ಕೂ ಮುಂಚೆ ನೀವು ಇದಕ್ಕೆ ಚೆನ್ನಾಗಿ ಬಿಸಿನೀರು ಹಾಕ್ಬಿಡಿ. ಬಿಸಿನೀರು ಹಾಕಿದ್ದಾದಮೇಲೆ ಫುಲ್ ಹಾಕಬೇಕಾಗತ್ತೆ ನೀವು ಬಿಸಿನೀರನ್ನ. ನೋಡಿ, ಇದನ್ನು ಯಾವುದಾದ್ರೂ ಒಂದು ಪ್ಲೇಟ್ ಮೇಲೆ ನೀವು ಇಟ್ಕೊಬೇಕಾಗತ್ತೆ ಫ್ರೆಂಡ್ಸ್. ಪ್ಲೇಟ್ ಅಥವಾ ನೀವು ಶಿಂಕಲ್ಲಾದರೂ ನೀವು ಈ ಕೆಲಸನ ಮಾಡ್ಕೊಬೋದು. ನೋಡಿ, ನಾನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಪ್ಲೇಟ್ ಮೇಲೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ವೆನಿಗರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ವೆನಿಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ಸಹ ಬಳಸ್ಬೋದು ಫ್ರೆಂಡ್ಸ್. ವೆನಿಗರ್ ಹಾಕಿದ್ದಾದಮೇಲೆ ನೀವು ಅಡುಗೆಗೆ ಸೋಡಾ ಬಳಸ್ತಿರಲ್ಲ, ಅದೇ ಸೋಡಾನ ನೀವು ಸ್ವಲ್ಪ ಹಾಕಿದ್ದೆ ಆದರೆ ಒಳಗಡೆ ಎಷ್ಟೇ ಕರೆ ಕಟ್ಟಿರಲಿ, ಎಷ್ಟೇ ಕೊಳೆ ಇರಲಿ, ತುಂಬ ನೀಟಾಗಿ ಕ್ಲೀನಾಗಿ ಬಂದುಬಿಡುತ್ತೆ. ಎಷ್ಟೇ ಗಲೀಜಿದ್ರೂ ಎದ್ದು ಬಂದ್ಬಿಡುತ್ತೆ ಫ್ರೆಂಡ್ಸ್. ಇದನ್ನು ಒಂದು 5 ನಿಮಿಷ ಹಾಗೆ ಬಿಟ್ಬಿಟ್ಟು ಅದಾದಮೇಲೆ ಇದನ್ನು ಚೆನ್ನಾಗಿ ಮುಚ್ಚಳ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಬೇಕಾಗತ್ತೆ ನೀವು.
ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಅದಾದಮೇಲೆ ನೀವು ಯಾವುದಾದ್ರೂ ಒಂದು ಉದ್ದ ಬ್ರಷಿಂದ ನೀವು ಸ್ವಲ್ಪ ಕ್ಲೀನ್ ಮಾಡಿದ್ರು ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ, ಒಂದು ಚೂರು ಕೊಳೆ ಇರೋದಿಲ್ಲ. ನೋಡಿ, ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಈ ಥರ ಒಂದು ಬಿಸಿನೀರಿರೋ ಬಾಟ್ಲ್ ಆಗ್ಬೋದು ಅಥವಾ ಫ್ಲಾಸ್ಕ್ ಆಗ್ಬೋದು, ಎಲ್ಲನೂ ನೀವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ನೆಕ್ಸ್ಟ್ tips ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಬಿಡಿಸೋದು ಯಾರಿಗೆಲ್ಲ ತುಂಬ ಕಷ್ಟ ಅಂತಾರೋ ಅವ್ರಿಗೋಸ್ಕರ tips ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಬಾಟ್ಲಲ್ಲಿ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಕಾಳನ್ನ ಹಾಕ್ಕೊತೀನಿ. ಅದಾದಮೇಲೆ ಸ್ವಲ್ಪ ನೀರು, ಜಾಸ್ತಿ ನೀರಿಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಶೇಕ್ ಮಾಡ್ತೀನಿ. ಎಷ್ಟೊತ್ತು ಶೇಕ್ ಮಾಡಿ ಸ್ವಲ್ಪ ಹೊತ್ತು ಚೆನ್ನಾಗಿ ಶೇಕ್ ಮಾಡಿದ್ದಾದಮೇಲೆ ಮತ್ತೆ ನೀವು ಅದನ್ನೇನಾದರೂ ಓಪನ್ ಮಾಡಿ ಒಂದು ಬಟ್ಲಲ್ಲಿ ಹಾಕಿದ್ದೆ ಆದರೆ ಒಟ್ಟೆಲ್ಲ ಸಪ್ರೇಟ್ ಆಗಿರುತ್ತೆ ಮತ್ತು ಬೆಳ್ಳುಳ್ಳಿ ಸಹ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿ ಸಪ್ರೇಟ್ ಆಗಿಬಿಟ್ಟಿರುತ್ತೆ. ನೀವು ಕೈಯಿಂದ ಬಿಡಿಸೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ನೀವು ಚೆನ್ನಾಗಿ ಶೇಕ್ ಮಾಡಬೇಕು. ಯಾಕಂದರೆ ಕಡಲೆಕಾಳು ರಫ್ ಆಗಿರೋದ್ರಿಂದ ಅದು ಬೆಳ್ಳುಳ್ಳಿ ಒಟ್ಟನ್ನ ಸುಲಭವಾಗಿ ಬಿಡಿಸೋದಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸ್ವಲ್ಪ ನೀರು ಹಾಕಿ ನೀವು ಮಾಡಬೇಕಾಗತ್ತೆ ಇದನ್ನು. ಅದಾದಮೇಲೆ ನೋಡಿ, ಇದನ್ನು ನಾನೊಂದು ಬಟ್ಲಲ್ಲಿ ತಗೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಬಂದ್ಬಿಡುತ್ತೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಎಲ್ಲ ಸಪ್ರೇಟ್ ಆಗಿಬಿಟ್ಟಿದೆ. ಇದನ್ನು ಒಂದು ವೇಳೆ ಒಂಚೂರು ಏನಾದರೂ ಮೆತ್ಕೊಂಡಿತ್ತು ಅಂದರೆ ಸ್ವಲ್ಪ ಹಿಂಗಂದ್ರೂ ಸಾಕು. ನೋಡಿ, ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಅಂದರೆ ನೀವು ಜಾಸ್ತಿ ಕಷ್ಟಪಟ್ಟು ಬೆಳ್ಳುಳ್ಳಿನ ಬಿಡಿಸೋ ಅವಶ್ಯಕತೆಯೇ ಇಲ್ಲ. ಯಾರಿಗೆಲ್ಲ ಉಗುರಲ್ಲಿ ಕಟ್ ಮಾಡೋ ಅಂದರೆ ಬೆಳ್ಳುಳ್ಳಿ ಬಿಡಿಸೋದು ಇಷ್ಟ ಆಗಲ್ವೋ ಅವ್ರು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ತುಂಬಾ ಸುಲಭವಾಗಿ ಉಗುರಲ್ಲಿ ಬಿಡಿಸ್ದಿರಾನೆ ನೋಡಿ, ತುಂಬ ಸುಲಭವಾಗಿ ನೋಡಿ ಎಲ್ಲ ಒಟ್ಟೆಲ್ಲ ಸಪ್ರೇಟ್ ಆಗಿಬಿಟ್ಟಿದೆ. ಇದನ್ನು ನೀವು ಈ ಥರ ಜಾಸ್ತಿ ಬೇಕಾದರೂ ಮಾಡಿ ಇಟ್ಕೊಬೋದು. ಈ ಥರ ಆಗಾಗ ನೀವು ಅರ್ಜೆಂಟಾಗಿ ಬೇಕಂದ್ರೂ ಅಷ್ಟೇ ಸ್ವಲ್ಪ ಕಡಲೆಕಾಳು ಹಾಕ್ಬಿಟ್ಟು ಈ ಥರ ಶೇಕ್ ಮಾಡಿ ಬೆಳ್ಳುಳ್ಳಿನ ಸುಲಭವಾಗಿ ಬಿಡಿಸ್ಕೊಬೋದು. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನಾನು ನೆಕ್ಸ್ಟ್ tips ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನೊಂದು ಬಟ್ಲಲ್ಲಿ ಸ್ವಲ್ಪ ಸರ್ಫ್ ತೊಗೊಂಡಿದ್ದೀನಿ. ಸರ್ಫ್ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ನೀವು ಯಾವ ಸರ್ಫ್ ಬೇಕಾದರೂ ತೊಗೊಬೋದು. ಆ ಸರ್ಫ್ ಜೊತೆಗೆ ನಾನು ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾನು ಅಷ್ಟೇ ಎಲ್ಲರಿಗೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ಅದಾದಮೇಲೆ ನಿಮ್ಮ ಮನೆಯಲ್ಲಿ ವೆನಿಗರ್ ಇದ್ದರೆ ವೆನಿಗರ್ನ ಹಾಕ್ಕೊಬೋದು, ಇಲ್ಲಾಂದರೆ ನೋಡಿ ವೆನಿಗರ್ ಜೊತೆಗೆ ಹಾರ್ಬಿಕ್ನು ಹಾಕಬೇಕಾಗತ್ತೆ. ಇಲ್ಲ ಬರೀ ಹಾರ್ಪಿಕ್ ಇದೆ ಅಂದರೆ ನೀವು ಅದನ್ನು ಮಾತ್ರ ಹಾಕ್ಬೋದು. ನಾನು ಬರೀ ಹಾರ್ಪಿಕ್ ತೊಗೊಂಡಿದ್ದೀನಿ. ವೆನಿಗರ್ ಸಹ ಮಿಕ್ಸ್ ಮಾಡಿದ್ರೆ ಅದು ಇನ್ನೂ ಚೆನ್ನಾಗಿ ಕ್ಲೀನ್ ಆಗೋದಕ್ಕೆ ತುಂಬ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನೋಡಿ, ಈ ಎಲ್ಲ ಇಂಗ್ರೀಡಿಯೆಂಟ್ನು ಅಷ್ಟೇ ಒಂದು ಸ್ಪ್ಯಾಚುಲಾ ಆ ಥರ ಏನಾದರೂ ತೊಗೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ಪೂರ್ತಿ ಪೌಡರ್ ಆಗ್ಬೋದು ಅಥವಾ ಇದು ಲಿಕ್ವಿಡ್ ಆಗ್ಬೋದು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಡೊಮ್ಯಾಕ್ಸ್ ಲಿಕ್ವಿಡ್ ಎಲ್ಲ ಮಿಕ್ಸ್ ಆಗಿಬಿಟ್ಟು ಚೆನ್ನಾಗಿ ನೊರೆ ನೊರೆ ಬರುತ್ತೆ ನೋಡಿ. ಇಷ್ಟೊತ್ತವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ನೊರೆ ಬಂದಿದ ತಕ್ಷಣ ನೀವೇನು ಮಾಡಬೇಕಂದ್ರೆ ನೀವು ಎಲ್ಲೆಲ್ಲಿ ಕ್ಲೀನ್ ಮಾಡಬೇಕಂತೀರೋ ಒಂದು ಬಕೆಟು, ಪ್ಲಾಸ್ಟಿಕ್ ಐಟಮ್ಸ್ನ ನೀವು ಇದರಿಂದ ಕ್ಲೀನ್ ಮಾಡ್ಬೋದು. ಇಲ್ಲಾಂದರೆ ಟೈಲ್ಸು, ಟಾಯ್ಲೆಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೋದು ಫ್ರೆಂಡ್ಸ್. ಇದನ್ನು ಹಾಕ್ಬಿಟ್ಟು ನೋಡಿ ಒಂದು 5 ನಿಮಿಷ ನೀವು ಹಾಗೆ ಬಿಟ್ಬಿಡಿ. 5 ನಿಮಿಷ ಬಿಟ್ಟು ನೀವೇನಾದರೂ ಲೈಟಾಗಿ ಸ್ಕ್ರಬ್ ಮಾಡಿ ತೊಳೆದಿದ್ದೆ ಆದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆನೇ ಇಲ್ಲ. ಅದು ನೊರೆ ಬಂದಿದ ತಕ್ಷಣ ನೀವು ತಕ್ಷಣಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪೂರ್ತಿ ನಿಮ್ಮ ಟೈಲ್ಸ್ ಮೇಲೆ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಎಲ್ಲ ಈ ಥರ ಹಾಕ್ಬಿಟ್ಟು ನೀವು ಕ್ಲೀನ್ ಮಾಡಿದ್ದೆ ಆದರೆ ಎಷ್ಟೇ ಕೊಳೆ ಇದ್ದರೂ ಕರೆ ಇದ್ದರೂ ತುಂಬ ನೀಟಾಗಿ ಎದ್ದು ಬಂದುಬಿಡುತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಉಜ್ಜಿ ಉಜ್ಜು ತೊಳೆಯೋ ಅವಶ್ಯಕತೆನೇ ಇಲ್ಲ. ತುಂಬ ನೀಟಾಗಿರುತ್ತೆ, ಶೈನಿಂಗು ಹೊಡೆಯುತ್ತೆ. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ ಫ್ರೆಂಡ್ಸ್, ಈಗ ಪ್ರತಿಯೊಬ್ಬರಿಗೂ ತುಂಬ ಉಜ್ಜಿ ಉಜ್ಜಿ ತೊಳ್ಕೊಂಡಿರೋ ಅಷ್ಟು ಟೈಮ್ ಇರೋದಿಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ. ಅಂಥವ್ರು ನೋಡಿ ಈ ಥರ ಸುಲಭವಾಗಿ ಒಂದು ಹಾರ್ಪಿಕ್ ಮತ್ತು ಸರ್ಫ್, ಅದ್ರ ಜೊತೆ ಸ್ವಲ್ಪ ನಾನು ಸೋಡಾ ಹಾಕಿದ್ದೆ. ಅದನ್ನೆಲ್ಲ ಮಿಕ್ಸ್ ಮಾಡಿದಾಗಿ ಮತ್ತು ನೋಡಿ ನಾವು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಕೊಂಡು ಮತ್ತು ನೀರು ಫ್ಲಶ್ ಆನ್ ಮಾಡಿಬಿಟ್ರೆ ಸಾಕು. ಅಥವಾ ಒಂದು ಟೈಲ್ಸ್ ಮೇಲೇನೂ ಅಷ್ಟೇ ಏನಾದರೂ ಸ್ಕ್ರಬ್ಬರ್ ಅಥವಾ ನೀವು ಏನರಲ್ಲಿ ಉಜ್ಜುತ್ತೀರೋ ಅದರಲ್ಲಿ ಉಜ್ಜಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ರೆ ಸಾಕು ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಟೈಲ್ಸು ಅಷ್ಟೇ, ಟಾಯ್ಲೆಟು ಅಷ್ಟೇ ಎಲ್ಲ ಶೈನಿಂಗ್ ಹೊಡೆಯುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಒಂದು ಚೂರು ಕೊಳೆನೂ ಇರೋದಿಲ್ಲ ಮತ್ತು ಬ್ಯಾಕ್ಟೀರಿಯಾಸ್ ಇರೋದಿಲ್ಲ. ಚಿಕ್ಕ ಮಕ್ಕಳೆಲ್ಲ ಇರೋ ಮನೆಯಲ್ಲಿ ನಾವು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದರೆ ತುಂಬಾ ಒಂದೊಳ್ಳೆ ರೀತಿ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಮಾಡಿರೋ tips ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.